ನೋಡೋಕ್ಕೆ ತುಂಬಾ ಮುದ್ದಾಗಿದ್ದಂಥ ನಟಿ ಇದೀಗ ದುಡುಕಿನ ನಿರ್ಧಾರವನ್ನು ಮಾಡಿ ನೇಣು ಬಿದ್ದಂಥ ಸ್ಥಿತಿಯಲ್ಲಿ ನಟಿ ಮಯೂರಿ ಅವರು ಪತ್ತೆಯಾಗಿದ್ದಾರೆ. ಸೊ ಮುಂಜಾನೆ 5:30ರ ಸುಮಾರಿನಲ್ಲೇ ಈ ನಟಿ ಕೊನೆಯ ಸೆಳೆದಿದ್ದಾರೆ. ಇನ್ನು ಇವರು ಕನ್ನಡ ಮಾತ್ರ ತಮಿಳು, ತೆಲುಗು, ಮಲಯಾಳಮಲ್ಲೂ ಕೂಡ ಅಭಿನಯಿಸಿದರು. ಇನ್ನು ಕನ್ನಡದಲ್ಲಿ ಚಿರಂಜೀವಿ ಸರ್ಜಾ ಅವರ ಜೊತೆ ನಾಯಕ ಆಗಿ ಅಭಿನಯಿಸಿದಂಥ ವಿಜಲ್ ಎಂಬ ಸಿನಿಮಾದಲ್ಲಿ ಇವರು ಕಾಣಿಸ್ಕೊಂಡಿದ್ರು. ಆ ವಿಜಲ್ ಸಿನಿಮಾದಲ್ಲಿ ಕೂಡ ಇವರು ನಾಯಕಿಯಾಗಿ ತಂಗಿಯ ಪಾತ್ರದಲ್ಲಿ ಗುರುತಿಸ್ಕೊಂಡಿದ್ದಂಥ ಅಂಜಲಿ ಅವರು ನಂತರ ನೀಲ ಮತ್ತು ಪ್ರೇಮರಾಗ ಎಂಬ ಸಿನಿಮಾದಲ್ಲೂ ಕೂಡ ಕನ್ನಡದಲ್ಲಿ ಗುರುತಿಸ್ಕೊಂಡಿದ್ರು. ಇದು ಅದ್ಭುತವಾದಂಥ ನಟಿ ಇದೀಗ ಬಾಯ್ ಫ್ರೆಂಡ್ ಜೊತೆ ಲಿವಿಂಗ್ ಟುಗೆದರ್ ಸುಮಾರು 4 ವರ್ಷಗಳ ಜೊತೆಲಿದ್ದರಂತೆ. ಸರ್ 26ನೇ ವಯಸ್ಸಿನಲ್ಲಿ ಬಾಯ್ ಫ್ರೆಂಡ್ ಏಕಾಏಕಿ ಕೈ ಕೊಟ್ಟು ನಾನು ಮದುವೆ ಆಗೋದಿಲ್ಲ ಅಂತ ಆತ ಹೇಳಿದರಂತೆ. ಇದೇ ಕಾರಣಕ್ಕೆ ಮನನೊಂದಂಥ ಇವರು ಸರಿ ಮೂಲತಃ ಮಲಯಾಳಂ ನಟಿಯಾಗಿದ್ದಂಥ ನಮ್ಮ ಮಯೂರಿಯವರು ಇದೀಗ ಕೊನೆಯುಸಿರೆಳೆದಿದ್ದಾರೆ. ಸೊ ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಮಧ್ಯರಾತ್ರಿಯಲ್ಲಿ ನೇಣು ಬಿಗಿದುಕೊಂಡಿದ್ದಾರೆ ಅಂತ ಈಗ ಸದ್ಯ ಶಂಕಿಸಲಾಗಿದೆ. ಮುಂಜಾನೆ 5:30ರ ಸುಮಾರು ಮನೆ ಕೆಲಸದಲ್ಲಿ ಬಂದು ನೋಡಿದಂಥ ಈ ಆಘಾತಕಾರಿ ಸುದ್ದಿ ಹೊರಬಿದ್ದಿದೆ. ಸದ್ಯ ಈತನ ಬಾಯ್ ಫ್ರೆಂಡು ಈಕೆಯ ಬಾಯ್ ಫ್ರೆಂಡಿಗೆ ಓಡಿ ಹೋಗಿದ್ದಾನೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರಂಥದ್ದು. ನೋಡೋಕ್ಕೆ ಕೂಡ ತುಂಬಾ ಅದ್ಭುತವಾಗಿದ್ದಂಥ ನಟಿ, ಚೆನ್ನಾಗಿ ಕೂಡ ಇದ್ದರು. ಆದರೆ ಸದ್ಯ ಈ ನಟಿ ದುಡುಕಿನ ನಿರ್ಧಾರವನ್ನು ಮಾಡಿ ನಮ್ಮನ್ನೆಲ್ಲ ಬಿಟ್ಟು ಇಂದು ಅಗಲಿದ್ದಾರೆ.